ಅದು ರೈತರ ಜಮೀನಿಗೆ ನೀರು ಹರಿಸೋ ಉದ್ದೇಶ ಹೊಂದಿದ್ದ ಮಹತ್ವದ ಯೋಜನೆ. ಆ ತಾಲೂಕಿನ ಎಲ್ಲಾ ಕೆರೆಗಳಲ್ಲಿ ನೀರು ತುಂಬಿಸಿ ಬೇಸಿಗೆಯಲ್ಲಿ ರೈತರ ಬೆಳೆಗಳಿಗೆ ನೀರು ಹರಿಸೋ ಪಕ್ಕಾ ಗುರಿ ಹೊಂದಿತ್ತು. ಆದರೆ ಗುತ್ತಿಗೆದಾರರು ಮಾತ್ರ ಅರೆಬರೆ ಕಾಮಗಾರಿ ನಡೆಸಿ ಭಾರಿ ಹಣವನ್ನ ಡ್ರಾ ಮಾಡಿಕೊಂಡಿದ್ದಾರೆ. ಇಷ್ಟಕ್ಕೂ ಅವರು ಡ್ರಾ ಮಾಡಿಕೊಂಡಿರೋ ದುಡ್ಡಿನ ಮೊತ್ತ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ.
ಇದು ಏತ ನೀರಾವರಿ ಯೋಜನೆ. ತುಮಕೂರು ಜಿಲ್ಲೆಯ ಕುಣಿಗಲ್ನಿಂದ ಮಾಗಡಿ ತಾಲೂಕಿಗೆ ನೀರು ಹರಿಸೋ ಉದ್ದೇಶ ಹೊಂದಿರೋ ಯೋಜನೆ. ಹೇಮಾವತಿ ನಾಲೆಯಿಂದ ಮಾಗಡಿ ತಾಲೂಕಿನ ಒಟ್ಟು 83 ಕೆರೆಗಳನ್ನ ಪೈಪ್ಲೈನ್ ಮೂಲಕ ನೀರು ತುಂಬಿಸೋ ಕಾಮಗಾರಿ ಇದಾಗಿದೆ. ಸದ್ಯ ಈ ಕಾಮಗಾರಿ ಸುಮಾರು 325 ಕೋಟಿ ರೂಪಾಯಿಗೆ ಸಾಯಿ ಸುಧೀರ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗೆ ಗುತ್ತಿಗೆ ನೀಡಲಾಗಿದೆ. ಯಲಿಯೂರು ಕೆರೆಯಲ್ಲಿ ಪೈಪ್ಗಳನ್ನ ತಂದಿರಿಸಿ ಅವುಗಳಿಗೆ ಸಿಮೆಂಟ್ ಕೋಟಿಂಗ್ ಮಾಡಲಾಗ್ತಿದೆ. ವಿಪರ್ಯಾಸ ಅಂದ್ರೆ ಇದಿಷ್ಟೇ ಕಾಮಗಾರಿಗೆ ಗುತ್ತಿಗೆದಾರ ಬರೋಬ್ಬರಿ 92 ಕೋಟಿ ರೂಪಾಯಿ ಬಿಲ್ ಪಾವತಿ ಮಾಡಿಸಿದ್ದಾರಂತೆ. ಕಾಮಗಾರಿಗೂ ಮೊದಲೇ ಇಷ್ಟೊಂದು ಹಣ ಗುತ್ತಿಗೆದಾರನ ಕೈ ಸೇರಿದ್ದು ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು ಸೇರ್ಕೊಂಡು ಅವ್ಯವಹಾರ ನಡೆಸುತ್ತಿದ್ದಾರೆ ಅನ್ನೋ ಆರೋಪಗಳು ಕೇಳ್ಬರ್ತಿವೆ.
ತರಾತುರಿನಲ್ಲಿ ಕಾಮಗಾರಿಯನ್ನು ಆರಂಭಿಸಿ ಇವತ್ತು ರೈತರಿಗೆ ಯಾವುದೇ ರೀತಿ ಪರಿಹಾರವನ್ನು ಕೊಡದಲೆ ಸುಮಾರು 92 ಕೋಟಿ ರೂಪಾಯಿಗಳನ್ನ ಗುತ್ತಿಗೆದಾರನಿಗೆ ಹಣ ನೀಡಿದ್ದಾರೆ. ಮೊದಲು ನೀವು ಭೂಮಿ ಕಳ್ಕೊಂಡಂಥ ರೈತನಿಗೆ ಪರಿಹಾರವನ್ನು ಕೊಟ್ಟು ನೀವು ತದನಂತರ ಗುತ್ತಿಗೆದಾರನಿಗೆ ಹಣವನ್ನು ನೀಡಬೇಕೇ ವಿನಃ ಗುತ್ತಿಗೆದಾರನಿಗೆ ಮುಂಚಿತವಾಗಿ ಹಣ ಕೊಡುವಂಥ ಪ್ರಮೇಯ ಏನಿತ್ತು ಸರ್ಕಾರಕ್ಕೆ ಅನ್ನೋದು ಕೂಡ ನಮಗಿಲ್ಲಿ ಸಂಶಯ ಹುಟ್ಟುತ್ತೆ.
ಇನ್ನೊಂದೆಡೆ ಏತ ನೀರಾವರಿ ಪೈಪ್ಲೈನ್ ಕಾಮಗಾರಿಗೆ ರೈತರ ಜಮೀನುಗಳ ಸರ್ವೆ ಮಾಡಿಲ್ಲ. ಜೊತೆಗೆ ಭೂಸ್ವಾಧೀನ ಪ್ರಕ್ರಿಯೆಯೂ ನಡೆದಿಲ್ಲ. ಕಾಮಗಾರಿಗೆ ಅಡ್ಡ ಬರೋ ಮರಗಳನ್ನ ಕಟ್ ಮಾಡಲು ಮುಂದಾಗಿದ್ದು ರೈತರಿಗೆ ಸೇರಿದ ಮರಗಳಿಗೆ ಪರಿಹಾರವನ್ನು ನಿಗದಿಪಡಿಸಿಲ್ಲ. ಇಷ್ಟೆಲ್ಲ ಕೆಲಸಗಳು ಬಾಕಿ ಇರುವಾಗಲೇ ಗುತ್ತಿಗೆದಾರನಿಗೆ 92 ಕೋಟಿ ರೂಪಾಯಿ ಬಿಲ್ ಪಾವತಿಸಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ಕೆನಾಲ್ಗಳನ್ನ ಮಾಡಿದ್ದಾರೆ, ಯಾವುದೇ ಒಬ್ಬ ರೈತನಿಗೆ ಪರಿಹಾರ ಕೊಟ್ಟಿಲ್ಲ. ಕೆನಾಲ್ಗಳ ದುಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಕೆನಾಲ್ ಮಾಡಿ 10-15 ವರ್ಷ ಕಳೀತಾ ಬರ್ತಾ ಇದೆ, ಆದ್ರೂ ಒಂದನಿ ನೀರು ಹರಿದಿಲ್ಲ. ಇವತ್ತು ಕೆನಾಲ್ ಒಳಗಡೆ ಮರ ಗಿಡ ಎಲ್ಲ ಬೆಳೆದು ಇನ್ನು ಕೆಲವು ವರ್ಷಗಳಲ್ಲಿ ಕೆನಾಲ್ಗಳು ಮುಚ್ಚು ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮಗ್ ಗೊತ್ತಿರೋ ಪ್ರಕಾರ ಇನ್ನೂ 10-15 ಕೋಟಿ ಹಣನ ರೈತರಿಗೆ ಪರಿಹಾರ ಕೊಡಬೇಕಾಗಿದೆ. ನಾವು ಪರಿಹಾರ ಕೊಡೋವರೆಗೂ ಯಾವುದೇ ಕಾರಣಕ್ಕೂ ನಾವು ಕೆಲಸ ಮಾಡಕ್ ಬಿಡಲ್ಲ ಅನ್ನೋದು ಒಂದು ಎಚ್ಚರಿಕೆ ಕೊಡ್ತೀವಿ.
ಇನ್ನು ಹೇಮಾವತಿ ನಾಲೆ ಕಾಮಗಾರಿ ಆರಂಭವಾಗಿ 3 ವರ್ಷ ಕಳೆದ್ರೂ ನಾಲೆಯಲ್ಲಿ ನೀರು ಹರಿತಿಲ್ಲ. ಶಾಶ್ವತವಾಗಿ ನೀರು ಸಿಗುತ್ತೆ ಅಂತ ಜಮೀನು ನೀಡಿದ್ದ ರೈತರಿಗೆ ನಯಾ ಪೈಸೆ ಭರವಸೆ ಸಿಕ್ಕಿಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಿ ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕಬೇಕಿದೆ. ಮಹೇಶ್, TV9, Tumakuru.